ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಏಪ್ರಿಲ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಆಗುವ ಫಲಾಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ನಿಮ್ಮ ಸ್ವಂತ ಪ್ರತಿಭೆಯಿಂದ, ಸ್ವಂತ ಕೆಲಸ ಕಾರ್ಯಗಳಿಂದ ಜೀವನ ನಡೆಸಬೇಕು ನಡೆಸಬೇಕಾಗಿ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಎಲ್ಲ ಶತ್ರುಗಳನ್ನು ಗೆಲ್ಲುವಂತಹ ಯೋಗ ಪ್ರಾರಂಭ ಆಗಿದೆ. ಯಾವ ಶತ್ರುಗಳು ನಿಮಗೆ ಯಾವ ರೀತಿಯೊಳಗೂ ಏನು ತೊಂದರೆ ಕೊಟ್ಟರೂ ಮಾಡೋಕ್ಕಾಗೋದಿಲ್ಲ. ಸೊ ಕುಟುಂಬದ ಸ್ವಲ್ಪ ದುಃಖ ಪ್ರಾರಂಭ ಆಗ್ತದೆ. ಕೇರ್ ಎಲ್ಲ ಕೇರ್ಫುಲ್ ಆಗಿದ್ದರೆ ಭಾಳ ಅನುಕೂಲ. ಯಾಕೆಂದರೆ ಬುಧ ಗ್ರಹನ ನೀಚ ಸ್ಥಾನ ಬರೋದ್ರಿಂದ ಸ್ವಲ್ಪ ತೊಂದರೆಗಳಾಗುವಂಥ ಚಾನ್ಸಸ್ ಜಾಸ್ತಿ ಆಗ್ತದೆ. ಸ್ವಲ್ಪ ತೊಂದರೆಗಳು ಎದುರಿಸಬೇಕಾಗ್ತದೆ. ಮೇಜರ್ ತೊಂದರೆಗಳು ಬರೋದಿಲ್ಲ ಈಗ. ಮತ್ತು ಜೀವನ ಸ್ವಲ್ಪ ನಡೆಸಬೇಕು, ಸ್ವಲ್ಪ ಯೋಚನೆ ಮಾಡಿ ಮುಂದಿಟ್ಟು ಹೋಗಬೇಕಾದ ಕೆಲಸ ಕಾರ್ಯ ಮಾಡಬೇಕಾಗ್ತದೆ ನೀವು. ಮತ್ತು ಶರೀರದಲ್ಲಿ ಏನಾಗ್ತದೆ ಅಂದರೆ ಸ್ವಲ್ಪ ಆಗಾಗ ನಿಮ್ಗೆ ಗೊತ್ತಾಗದೇ ಸ್ವಲ್ಪ ಆರೋಗ್ಯಗಳು ಸ್ವಲ್ಪ ಏರುಪೇರಾಗ್ತದೆ. ಏನಾಗ್ತದೆ ಹೇಗಾಗ್ತದೆ ಹೇಳಲಿಕ್ಕೆ ಬರೋದಿಲ್ಲ. ಮತ್ತು ನಿಮ್ಮ ತಂದೆಯ ಆರೋಗ್ಯದಲ್ಲಿ ಏನು ತೊಂದರೆಗಳಾಗಿತ್ತು ಅವೆಲ್ಲ ಪರಿಹಾರ ಆಗುವಂಥ ಕಾಲ ಭಾಳ ಚೆನ್ನಾಗಿದೆ. ತಂದೆಯವರ ಆರೋಗ್ಯ ಭಾಳ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ವ್ಯಾಪಾರ ವ್ಯವಹಾರ ಮಾಡುವಂಥವರಿಗೆ ಅಭಿವೃದ್ಧಿ ಚೆನ್ನಾಗಿದೆ. ಕೆಲಸ ಕಾರ್ಯಗಳು ಸ್ವಲ್ಪ ಅನುಕೂಲ ಆಗುತ್ತೆ ವ್ಯಾಪಾರದಲ್ಲಿ. ಮತ್ತು ಹಣದ ಹರಿವು ಸ್ವಲ್ಪ ಇಂಪ್ರೂವ್ಮೆಂಟ್ ಚೆನ್ನಾಗಾಗತ್ತೆ. ವ್ಯಾಪಾರಸ್ಥರಿಗೆ ಹಣದ ಹರಿವು ಚೆನ್ನಾಗಾಗ್ತದೆ. ಮತ್ತು ನೀವು ಅಂದ್ಕೊಂಡಿರೋ ಕೆಲವು ವಿಚಾರಗಳು ಮತ್ತು ಯಾವುದೋ ಹಳೆ ದುಡ್ಡುಗಳಲ್ಲಿ ಬರಬೇಕಾಗಿರುತ್ತೆ. ಸೊ ಇವೆಲ್ಲ ಬರುವಂಥ ಕಾಲ ಆಗಿದೆ. ಸೊ ಹಳೆ ದುಡ್ಡುಗಳೆಲ್ಲ ಬಂದುಬಿಡ್ತದೆ. ಮತ್ತು ಎಲ್ಲ ಕೆಲಸ ಕಾರ್ಯಗಳು ಜಯ ಉಂಟಾಗುವ ಚಾನ್ಸಸ್ ಚೆನ್ನಾಗಿದೆ. ಮತ್ತು ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಭಾಳ ಅಭಿವೃದ್ಧಿ ಆಗುವಂಥ ಯೋಗ ಚೆನ್ನಾಗಿದೆ. ಸೊ ನಿಮ್ಮ ಮಕ್ಕಳು ಏನು ಓದ್ತಾ ಇದ್ದಾರೆ, ಕೆಲಸ ಕಾರ್ಯ ಮಾಡಬೇಕಾಗಿರುತ್ತೆ, ಅದೆಲ್ಲ ಡೆವಲಪ್ಮೆಂಟ್ ಭಾಳ ಚೆನ್ನಾಗಿ ಸಿಗುತ್ತೆ ಅವ್ರ ಕಡೆಯಿಂದ. ಅದನ್ನು ಸದುಪಯೋಗ ಪಡಿಸ್ಕೋಬೋದು ನೀವೆಲ್ಲ. ಮತ್ತು ಸರ್ಕಾರಿ ಉದ್ಯೋಗವನ್ನು ಯಾರು ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವ್ರಿಗೆ ಸ್ವಲ್ಪ ಅನುಕೂಲ ಆಗ್ತದೆ. ಸರ್ಕಾರಿ ಉದ್ಯೋಗ ಯಾರು ಪ್ರಯತ್ನ ಮಾಡಿದ್ರೆ ಎಲ್ಲ ಸ್ವಲ್ಪ ಓಡಾಡಿ ಕೆಲಸ ಕಾರ್ಯಗಳೆಲ್ಲ ಅನುಕೂಲ ಆಗುವ ಚಾನ್ಸ್ ಚೆನ್ನಾಗಿದೆ ನಿಮಗೆ. ಮತ್ತು ಮನೋರಂಜನೆಗೆ ಸ್ವಲ್ಪ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಖರ್ಚು ಕಾಣಿಸ್ಕೊತದೆ. ಮನೋರಂಜನೆಗೆ ಮತ್ತು ಆಟಪಾಠಗಳಿಗೆ ಇವೆಲ್ಲ ಸ್ವಲ್ಪ ದುಡ್ಡು ಖರ್ಚಾಗ್ತದೆ, ವ್ಯಯ ಆಗ್ತದೆ, ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ಅದರಿಂದ ಇಂಪ್ರೂವ್ಮೆಂಟು ಆಗ್ತದೆ. ಮತ್ತು ಈ ತಿಂಗಳಲ್ಲಿ ಸ್ವಲ್ಪ ಧನ ವೈಭವ ಚೆನ್ನಾಗಿ ಬರುತ್ತೆ, ದುಡ್ಡು ಕಾಸು ಅನುಕೂಲ ಆಗುವ ಚೆನ್ನಾಗಿ ಸಿಗುತ್ತೆ. ಗುರು ಒಳ್ಳೆ ಫಲ ಕೊಡ್ತಾನೆ, ಹಾಗಾಗಿ ಬಿಡೋದ್ರಿಂದ ಒಳ್ಳೆ ಫಲ ಕೊಟ್ಟು ಬಿಡ್ತಾನೆ ಗುರು. ಹಣದ ವೈಭವ ಐಶ್ವರ್ಯಗಳು ಸ್ವಲ್ಪ ಅನುಕೂಲ ಆಗೋ ಚಾನ್ಸ್ ಚೆನ್ನಾಗಿದೆ. ಮತ್ತು ಯಾರು ಕಬ್ಬಿಣದ ಕೆಲಸ ಮಾಡ್ತಾ ಇದ್ದೀರಲ್ಲ ನೀವೆಲ್ಲರೂ, ಅಂಥವ್ರಿಗೆಲ್ಲರಿಗೂ ಒಳ್ಳೆ ಅನುಕೂಲವಾಗುತ್ತದೆ, ಲಾಭಗಳು ಚೆನ್ನಾಗಿದೆ. ಕಬ್ಬಿಣದ ವ್ಯಾಪಾರ, ಸಿಮೆಂಟ್ ವ್ಯಾಪಾರ ಮಾಡುವಂಥವ್ರಿಗೆಲ್ಲ ಒಳ್ಳೆ ವ್ಯಾಪಾರ ಚೆನ್ನಾಗಿರ್ತದೆ. ಮತ್ತು ಈ ಗುಜರಿ ವ್ಯಾಪಾರ ಮಾಡುವಂಥವ್ರು, ಹಳೆ ವಸ್ತುಗಳ ವ್ಯಾಪಾರ ಮಾಡುವಂಥವ್ರಿಗೆಲ್ಲ ಒಳ್ಳೆ ಲಾಭದಾಯಕವಾಗಿರ್ತಕ್ಕಂತಹ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಆದಷ್ಟು ಸ್ವಲ್ಪ ಆದಷ್ಟು ಸ್ನೇಹಿತರೊಡನೆ, ಬಂಧುಗಳೊಡನೆ ಸ್ವಲ್ಪ ಜಗಳ ಕದನ ಮಾಡ್ಕೊಳ್ಳೋಕೆ ಹೋಗಬೇಡಿ, ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ.
ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ, ಭಾಳ ಒಳ್ಳೆಯದಾಗ್ತದೆ. ಮತ್ತು ಆರೋಗ್ಯ ಸಂಬಂಧ ವಿಚಾರ ಅಂದರೆ ಸ್ವಲ್ಪ ಪಕ್ಕೆಗಳಲ್ಲಿ ತೊಂದರೆ ಆಗ್ತದೆ. ಪಕ್ಕೆಗಳಲ್ಲಿ ಸ್ವಲ್ಪ ತೊಂದರೆಗಳು ಬರೋ ಚಾನ್ಸಸ್ ಜಾಸ್ತಿ ಕಾಣ್ತದೆ ಮೇಷರಾಶಿಯವರಿಗೆ. ಹಾಗೆ ಸ್ವಲ್ಪ ಆರೋಗ್ಯ ಕಡೆ ಹೆಚ್ಚು ಗಮನ ಕೊಡಿ. ಈ ತಿಂಗಳ ಸ್ವಲ್ಪ ಧನ್ವಂತರಿ ಮಂತ್ರವನ್ನು ಜಪ ಮಾಡಿ. ನಮ್ ಧನ್ವಂತರಿಯೇ ನಮಃ ಅನ್ನುವ ಮಂತ್ರವನ್ನು ಚೆನ್ನಾಗಿ ಜಪ ಮಾಡೋದ್ರಿಂದ ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ. ಸೊ ದುಡ್ಡು ಕಾಸು ವಿಚಾರದಲ್ಲಿ ಅನುಕೂಲ ಆಗೇ ಆಗ್ತದೆ, ಯಾವುದೇ ಕಾರಣಕ್ಕೂ ತೊಂದರೆ ಬರೋ ಚಾನ್ಸಸ್ ಇಲ್ಲ. ಹಾಗಾಗಿ ಏಪ್ರಿಲ್ ತಿಂಗಳಲ್ಲಿ ಮೇಷರಾಶಿಗೆ ಶುಭ ಫಲವನ್ನು ನಿರೀಕ್ಷೆ ಮಾಡ್ಬೋದು. ನಮಸ್ಕಾರ.